ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai Kutumbada ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ಈ ಕಾರ್ತಿಕ ಅಮಾವಾಸ್ಯೆ ದಿನ ನಿನಗೆ ರಹಸ್ಯವಾದಂತ ಉಪಾಯ ಹೇಳುತ್ತೀನಿ, ತಕ್ಷಣ ಆಚರಿಸಿ ಕ್ಷಣದಲ್ಲಿ ಒಂದು ಅನುಭವ ಆಗುತ್ತೆ ಅಂತ ಇವತ್ತು ಒಂದು ಸಂದೇಶವನ್ನು ತಂದಿದ್ದಾರೆ. ಈ ಚಿಕ್ಕ ಪರಿಹಾರವನ್ನು ಈ ಕಾರ್ತಿಕ ಅಮಾವಾಸ್ಯೆ ದಿನ ಯಾರ್ಯಾರು ಮಾಡ್ತಾರೋ ರಹಸ್ಯವಾದಂಥ ಉಪಾಯ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ತಪ್ಪದೇ ಪ್ರಯತ್ನಿಸಿ. ರಾತ್ರಿ ಒಂಬತ್ತು ಗಂಟೆವರೆಗೂ ನಿಮಗೆ ಟೈಮ್ ಇದೆ. ಅದ್ರ ಒಳಗಡೆ ಈ ಕಾರ್ತಿಕ ಅಮಾವಾಸ್ಯೆ ದಿನ ಮಾಡಿದ್ರೆ ಖಂಡಿತ ನಿಮ್ಮ ಮನೆಯಲ್ಲಿ ಏನು ತೊಂದರೆಗಳಿದೆಯೋ, ಕಷ್ಟಗಳು, ಏನೇ ಸಮಸ್ಯೆಗಳಿದ್ರೂ ಕೂಡ, ಏನಾದರೂ ಕೆಲಸಗಳು ಆಗ್ತಾ ಇಲ್ಲ ಅಂತ ನೀವು ಅನ್ಕೊತಾ ಇದ್ರು ಕೂಡ, ಅಂಥ ಕೆಲಸಗಳು ಮತ್ತೆ ನೀವು ಸ್ಟಾರ್ಟ್ ಮಾಡಬೇಕು ಅಂದರೆ ಮೊದಲು ಈ ಚಿಕ್ಕ ರಹಸ್ಯವಾದಂಥ ಉಪಾಯವನ್ನು ಮಾಡಿ. ಈ ಕಾರ್ತಿಕ ಅಮಾವಾಸ್ಯೆ ದಿನ ಮಾಡಿದ್ರೆ, ಯಾಕಂದರೆ ಇವತ್ತು ಒಂದನೆಯ ತಾರೀಕು ದಿನ ಕಾರ್ತಿಕ ಅಮಾವಾಸ್ಯೆ ಬಂದಿದೆ. ಖಂಡಿತ ಈ ಸಂಡೇ ದಿನ ನೀವು ಮಾಡುವಂಥ ಪರಿಹಾರ ನಿಜವಾಗ್ಲೂ ನೀವೇನು ಅನ್ಕೊಂಡ್ರು ಅದು ತಕ್ಷಣ ಆಗಬಹುದು. ಈಗ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಇವತ್ತು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆ ಏನೇ ಇರಲಿ, ಇಷ್ಟು ದಿನಗಳಿಂದ ನಾನು ಕೇಳ್ತಾ ಇದ್ದೀನಿ, ಇನ್ನೂ ಆಗಿಲ್ಲ, ಏನಕ್ಕಪ್ಪ ಅಂತ ನೀವು ಸಾಯಿಯಪ್ಪ ಮುಂದೆ ಬೇಡ್ಕೊತಾ ಇರ್ತೀರ. ಪ್ರತಿದಿನ ಸಾಯಿಯಪ್ಪಗೆ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಕಷ್ಟಗಳು ಹೇಳ್ಕೊಂಡು, ನನಗಿರುವಂಥ ಒಂದೇ ಒಂದು ಬೇಡಿಕೆ ಅದು ಈಡೇರಿದ್ರೆ ಸಾಕಪ್ಪ ಅಂತ ನೀವು ಪ್ರತಿದಿನ ಬೇಡ್ಕೊತಾ ಇರ್ತೀರ. ಅಂಥ ಸಮಸ್ಯೆಗಳು, ಅಂಥ ಬೇಡಿಕೆಗಳು ಏನಾದರೂ ಇದ್ದರೆ ಖಂಡಿತ ಇವತ್ತು ಸಂಜೆ ಒಳಗೆ ಅದನ್ನು ಮನಸ್ಸಿನಲ್ಲಿ ಹೇಳ್ಕೊತ ಈ ಪರಿಹಾರವನ್ನು ಮಾಡಿ. ಇದು ಕೂಡ ರಹಸ್ಯವಾಗಿ ನೀವು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಅನ್ಕೊಂಡಿರೋದು ಏನೇ ಆಗಿರ್ಬೋದು, ಈ ಅಮಾವಾಸ್ಯೆ ದಿನದಿಂದ ಮತ್ತೆ ಬರೋ ಅಮಾವಾಸ್ಯೆ ಒಳಗೆ ಖಂಡಿತ ಅಂದ್ಕೊಂಡಿರೋದು ನೆರವೇರುತ್ತೆ. ಇದು ಸಾಯಿಯಪ್ಪ ಮೇಲೆ ನಂಬಿಕೆಯಿಂದ ಪ್ರಯತ್ನ ಮಾಡಿ. ಮೊದಲು ಸಂಜೆ ಸಮಯದಲ್ಲಿ ದೀಪ ಹಚ್ತಿರಲ್ವಾ, ಆ ಸಮಯದಲ್ಲಿ ಒಂದು ತೆಂಗಿನಕಾಯಿನ ಹೊಡೆದು ಅದನ್ನ ಒಂದು ಚಿಪ್ಪೆ ತಗೊಂಡು ಆ ಚಿಪ್ಪೆಗೆ ಮೂರು ಕಣ್ಣುಗಳು ಇರಬೇಕು ಅಂತ ಚಿಪ್ಪೆನ ತಗೊಂಡು ಅದು ಚೆನ್ನಾಗಿ ಹೊರಿಸ್ಬೇಕು. ಹೊರಿಸಿದ ನಂತರ ಅದರಲ್ಲಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬತ್ತಿಗಳು ಎರಡೆರಡು ಒಂದೊಂದು ಜೊತೆಗೆ ಎರಡೆರಡು ಹಾಕ್ಬಿಟ್ಟು ಮೂರು ತಗೋಬೇಕು. ಆ ಥರ ಅಂದರೆ ಸಿಕ್ಸ್ ಇರಬೇಕು. ಆ ತೆಂಗಿನಕಾಯಲ್ಲಿ ಆ ಚಿಪ್ಪೆಯಲ್ಲಿ ನೀವು ತುಪ್ಪ ಹಾಕ್ಬಿಟ್ಟು ಮೂರು ಬತ್ತಿಗಳು ಹಾಕಿ ದೀಪ ಹಚ್ಚಬೇಕು. ಅದು ಯಾವ ಥರ ಹಚ್ಚಬೇಕು ಅಂದರೆ, ಒಂದು ಪ್ಲೇಟ್ ತಗೊಂಡು ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕಿದ ನಂತರ ಅದರಲ್ಲಿ ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಇದನ್ನು ಇಡಬೇಕು. ತೆಂಗಿನಕಾಯಿ ಚಿಪ್ಪೆನ ಇಡಬೇಕು. ನಂತರ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆ ಏನಾದರೂ ಇದ್ದರೆ ಅದನ್ನು ಸಂಕಲ್ಪನೆ ಮಾಡ್ಕೊತ ಆ ದೇವ್ರ ಮುಂದೆ ಇಟ್ಕೊಂಡು ಜಪಮಾಲೆ ಇದ್ದರೆ ಅದನ್ನು ಕೈಗೆ ತಗೊಂಡು ನೂರ ಎಂಟು ಬಾರಿ ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ಓಂ ಭಗವತೆ ವಾಸುದೇವಾಯ ನಮಃ, ಓಂ ಭಗವತೆ ವಾಸುದೇವಾಯ ನಮಃ. ನೂರ ಎಂಟು ಬಾರಿ ಈ ಶ್ಲೋಕವನ್ನು ಹೇಳ್ಕೊಂಡಿದ ನಂತರ ನಿಮ್ಮ ಮನಸ್ಸಿನಲ್ಲಿ ಇರೋ ಕಷ್ಟಗಳು ಆ ದೇವ್ರ ಮುಂದೆ ಹೇಳ್ಕೊಂಡಿದ ನಂತರ ಎರಡು ಹಸಿ ನಿಂಬೆಹಣ್ಣ ತಗೋಬೇಕು. ಎರಡು ತಗೊಳ್ಳಿ. ಹಸಿ ನಿಂಬೆಹಣ್ಣ ತಗೊಂಡು ಒಂದು ನಿಂಬೆ ಹಣ್ಣನ್ನ ಅರ್ಧಗೆ ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ಒಂದಕ್ಕೆ ಅರ್ಶಿನ, ಒಂದಕ್ಕೆ ಕುಂಕುಮ ಹಚ್ಚಿ ನೀವು ಪೂಜೆ ಮಾಡುವಾಗ ಪೂಜೆ ಮನೆಯಲ್ಲಿ ಅದನ್ನು ಇಟ್ಟು ಪೂಜೆ ಮಾಡಬೇಕು. ಇನ್ನೊಂದು ನಿಂಬೆ ಹಣ್ಣನ್ನು ತಗೊಂಡು ಒಂದು ರೆಡ್ ಕಲರ್ ಕ್ಲಾತನ್ನು ತಗೋಬೇಕು. ರೆಡ್ ಕಲರ್ ಕ್ಲಾತ್ನ ತಗೊಂಡು ಅದರಲ್ಲಿ ಅರ್ಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಕಾಳನ್ನ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಅದರಲ್ಲಿ ಒಂದು ನಿಂಬೆ ಹಣ್ಣನ್ನು ಇಡಬೇಕು. ಆಮೇಲೆ ಅದನ್ನು ಮೂಟೆ ಥರ ಕಟ್ಟಬೇಕು. ಕಟ್ಟಿದ ನಂತರ ಅದು ಕೂಡ ನೀವು ಪೂಜೆ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ ನಂತರ, ಎಲ್ಲ ಪೂಜೆ ಮುಗಿದಿದ ನಂತರ ಆ ನಿಂಬೆ ಹಣ್ಣನ್ನು ಕಟ್ ಮಾಡಿರೋದು ನಿಮ್ಮ ಮೇಯ್ನ್ ಡೋರು ಬಾಗಿಲಿಗೆ ಆ ಕಡೆ ಈ ಕಡೆ ಇಡಬೇಕು. ಮತ್ತು ಇವಾಗ ರೆಡ್ ಕ್ಲಾತಲ್ಲಿ ಕಟ್ಟಿರೋ ಅಂಥ ನಿಂಬೆ ಹಣ್ಣನ್ನು ನಿಮ್ಮ ಮೇಯ್ನ್ ಡೋರ್ಗೆ ಮುಂದಿನ ಭಾಗದಲ್ಲಿ ಕಟ್ಟಬೇಕು. ಮಧ್ಯದಲ್ಲಿ ಕಟ್ಬೋದು ಅಥವಾ ಒಂದು ಸೈಡ್ಗೆ ಕೂಡ ಕಟ್ಬೋದು, ನಿಮ್ಮಿಷ್ಟ. ಈ ಥರ ಈ ಪರಿಹಾರವನ್ನು ಮಾಡಿ ಆಮೇಲೆ ಆ ಶ್ಲೋಕವನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಈ ಕಾರ್ತಿಕ ಅಮಾವಾಸ್ಯೆ ದಿನ ಯಾರ್ಯಾರು ಈ ಚಿಕ್ಕ ಪರಿಹಾರವನ್ನು ಮಾಡ್ತಾರೋ ಅವರ ಜೀವನದಲ್ಲಿ ಏನೇನು ಕಷ್ಟಗಳಿದೆಯೋ ಅದು ದೂರ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶವನ್ನು ಸಾಯಿಯಪ್ಪ ಕೊಡ್ತಾ ಇದ್ದಾರೆ. ಆ ಮಹಾಶಿವನ ಅನುಗ್ರಹ ಸಿಗಬೇಕು ಅಂದರೆ ಈ ಕಾರ್ತಿಕ ಅಮಾವಾಸ್ಯೆ ದಿನ ಖಂಡಿತ ನೀವು ಈ ಚಿಕ್ಕ ಕೆಲಸವನ್ನು ಮಾಡಿ. ನಿಮ್ಮ ಜೀವನದಲ್ಲಿ ಏನೇನು ಕೆಲಸಗಳು ಸ್ಟಾಪ್ ಆಗಿದೆಯೋ ಅದು ಮತ್ತೆ ನೀವು ಸ್ಟಾರ್ಟ್ ಮಾಡಬೇಕಂದ್ರೆ ಈ ಪರಿಹಾರವನ್ನು ಮಾಡಿ ನೋಡಿ. ಯಾಕಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಈ ಪರಿಹಾರ ಮಾಡಿದ್ರೆ ಅದು ಖಂಡಿತ ದೂರ ಆಗುತ್ತೆ. ಎಲ್ಲರೂ ಈ ಪರಿಹಾರವನ್ನು ಈ ಕಾರ್ತಿಕ ಅಮಾವಾಸ್ಯೆ ದಿನ ಪ್ರಯತ್ನಿಸಿ. ಮತ್ತು ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂದರೆ, ಅರಳಿ ಮರದ ಎಲೆನ ಒಂದು ತಗೊಂಡು ಬಂದು ಅದನ್ನು ಚೆನ್ನಾಗಿ ಹೊರಿಸ್ಬಿಟ್ಟು ಅದಕ್ಕೆ ಗಂಧ ಕುಂಕುಮ ಹಚ್ಚಿ ಅದ್ರ ಮೇಲೆ ಓಂ ಅಂತ ಬರೆದ್ಬಿಟ್ಟು ಅದನ್ನು ನಿಮ್ಮ ಮನೆಯಲ್ಲಿ ನೀವು ದುಡ್ಡು ಎಲ್ಲಿ ಇಟ್ಟಿರ್ತೀರೋ ಆ ಜಾಗದಲ್ಲಿ ಈ ಕಾರ್ತಿಕ ಅಮಾವಾಸ್ಯೆ ದಿನ ಅದನ್ನು ಯಾರು ಬಚ್ಚಿಡ್ತಾರೋ ಅವ್ರಿಗೆ ದುಡ್ಡು ಸಮಸ್ಯೆ ಅನ್ನೋದು ಇರಲ್ಲ.
ಮತ್ತು ಏನಾದರೂ ಆರ್ಥಿಕ ಸಮಸ್ಯೆ ಇದ್ದರೆ ಅದು ಬೇಗ ದೂರ ಆಗಿ ಯಾವಾಗಲೂ ನಿಮ್ಮ ಕೈಯಲ್ಲಿ ದುಡ್ಡಿರೋ ಥರ ಮಾಡುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎಲ್ಲಿರುತ್ತೋ ಅದೆಲ್ಲ ಕೂಡ ಓಡೋಗುತ್ತೆ. ಎಲ್ಲರೂ ಕೂಡ ಈ ಚಿಕ್ಕ ಪರಿಹಾರವನ್ನು ಪ್ರಯತ್ನಿಸಿ, ಖಂಡಿತ ನಿಮ್ಮ ಜೀವನದಲ್ಲಿ ಎಲ್ಲ ಕೂಡ ಅನುಕೂಲ ಆಗುತ್ತೆ. ಏನು ಅಂದ್ಕೊಂಡಿರ್ತೀರೋ ಅದೆಲ್ಲ ಕೂಡ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.